ಸ್ನೇಹಿತರೆ, ಇದು ಒಂದು ನಾಣ್ನುಡಿ. ನಾನು ಹೊಸದಾಗಿ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನನಗೆ ನಿಮ್ಮ ಪ್ರೋತ್ಸಾಹ ಕೊಡಿ, ತುಂಬ ಸಹಾಯವಾಗುತ್ತದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಡ, ಆದರೆ ಹಾಸಿಗೆನೇ ದೊಡ್ಡದು ಮಾಡಿಕೋ. बिस्तर को अपने पैरों जितना चौड़ा न बनाए, लेकिन उसे पर्याप्त बड़ा बनाए. Don't make the bed as wide as your legs, but make it big enough. ಸ್ನೇಹಿತರೆ, ಇದು ನಾಣ್ಣುಡಿ ಹೇಗೆ ಅಂದರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹಿಂದಿನ ಹಿರಿಗಳು ಹೇಳಿದ್ದಾರೆ. ಆದರೆ ನಾನು ಸ್ವಲ್ಪ ಮುಂದುವರೆದು ಹಾಸಿಗೆನೇ ದೊಡ್ಡದು ಮಾಡಿಕೊ ಅಂತ ಪದವನ್ನು ಹೇಳಿದ್ದೀನಿ. ಇದರಿಂದ ಈಗಿನ ಜನರಿಗೆ ದುಡಿಯಲು ಮತ್ತು ಕಷ್ಟಪಟ್ಟು ಓದಲು ಒಂದು ಆಸಕ್ತಿ ಬರುತ್ತದೆ ಅಂತ ಉದ್ದೇಶದಿಂದ ಈ ಥರ ಮಾಡಿದ್ದೇನೆ. ಇದರ ಹೊರತು ಬೇರೆ ಉದ್ದೇಶ ಯಾವುದೂ ಇಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ.